ಆಲ್ರೆಡಿ DKC ಅವರು ಖಾಲಿ ಡಬ್ಬವನ್ನು ಈಗ ಓಪನ್ ಮಾಡಿದ್ದಾರೆ. ನಿನ್ನೆಯಿಂದ ಡಬ್ಬ ಖಾಲಿ ಅಲ್ಲ, ಡಬ್ಬ ತುಂಬಿದೆ ಅಂತ ಹೇಳಿ ಅವರಿಗೆ ಗೊತ್ತಾಗಿದೆ. ಅವರ ಈಗಿನ ಸ್ಟೇಟ್ಮೆಂಟ್ ನೋಡಿದರೆ ನಮಗೆ ಅನಿಸ್ತದೆ DKಶಿ ಅವರಿಗೂ ಕೂಡ ಇದು ಖಾಲಿ ಡಬ್ಬ ಅಲ್ಲ, ಇದು ತುಂಬಿಸಿದ ಡಬ್ಬ. ಮುಂದಿನ ದಿನಗಳಲ್ಲಿ ತುಂಬಿದ ಡಬ್ಬದಿಂದ ಏನೇನು ಬರ್ತದೆ ಎಲ್ಲ ಅವರಿಗೆ ಗೊತ್ತಾಗ್ತದೆ ಅಂತ ಅನಿಸ್ತದೆ ನನಗೆ, ಅನಿಸ್ತದೆ, ಅಷ್ಟು ಅನಿಸ್ತದೆ ನನಗೆ. ನಾನು ಬೇರೆ ಏನು ಹೇಳಲಿಕ್ಕೆ ಹೋಗುದಿಲ್ಲ ಅವರಿಗೆ ಸದ್ಯದ ಮಟ್ಟಿಗೆ.
ಅವ್ರು ಹೇಳ್ತೀರಾ ಸರ್, ಒಬ್ಬ ಅನಾಮಿಕ ವ್ಯಕ್ತಿ ಪ್ರತ್ಯಕ್ಷನಾದ, ಗುಂಡಿ ತೋಡು ಅಂತ ಹೇಳಿದ್ರು, ತೆಗ್ಸಿದ್ರು, ಏನು ಸಿಗ್ತಾ ಇಲ್ಲ ಅನ್ನುವ ರೀತಿಯಲ್ಲಿ. ಹಂಗಾದ್ರೆ ಇನ್ನೆಷ್ಟು ಇದು ಮಾಡಬೇಕು ಅಂತ ಹೇಳ್ಕೊಂಡು
ಗುಂಡಿ ತೋರಿಸಿದ ಜಾಗಗಳಲ್ಲೆಲ್ಲ ಕಳೆದ 4-5 ವರ್ಷಗಳಿಂದ ಎಲ್ಲ ಮಣ್ಣನ್ನು ತೆಗೆದು ಎಲ್ಲ ಸಾಕ್ಷಿ ನಾಶ ಮಾಡಿದ್ದಾರಲ್ಲ, ಅದಕ್ಕೇನು ಹೇಳ್ತಾರಂತೆ ಅವರು? ಯಾರು DKಶಿ ಅವರು ಬಂದು ಮಾಡಿದ್ದ ಸಾಕ್ಷಿ ನಾಶ?
ಅಂದ್ರೆ ಗೊತ್ತಿಲ್ಲ.
ಸಾವಿರಾರು ಜನ DKಶಿಗಳು ನಿಮ್ಮ ಹಿಂದೆ ಇದ್ದಾರೆ ಅಂತೇಳಿ ಅವರೇನಾದರೂ ತೆಗೆದಿದ್ದಾರಾ? ಅದಕ್ಕೆ ಉತ್ತರ ಅವ್ರು ಕೊಡಬೇಕು. ಈಗ 1ರಿಂದ 5 ತನಕ 4.5ರಿಂದ 5 ಫೀಟು ಮಣ್ಣು ತೆಗೆದಿದ್ದಾರೆ. 0.13 ಪೂರ್ತಿ ಎರಡೆರಡು ಸಲ ಕಟ್ಟೆ ಹೊಡೆದಿದೆ, ಮಣ್ಣು ಹೋಗಿದೆ. ಆ ಜಾಗವನ್ನು ಅಲ್ಲಿ ಹೊಸ ಡ್ಯಾಮ್ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಇಟೇಚಿ ಕೆಲಸ ಮಾಡಿದವರು ಯಾರು? ಅಲ್ಲಿನ ಮಣ್ಣು ತೆಗೆದವರು ಯಾರು? ಊರಿನ ಜನಗಳು ಹೇಳ್ತಾ ಇದ್ದಾರೆ, ನೂರಾರು ಅಲ್ಲ 200ಕ್ಕಿಂತ ಅಧಿಕ ಬಾಡಿಗೆ ಅಲ್ಲಿ ಹಾಕಿರುವಂಥದ್ದು ನಾವು ನೋಡಿದ್ದೇವೆ. ಅಲ್ಲಿಯ ಲೋಕಲ್ ಜನಗಳು ಹೇಳ್ತಾರೆ. ಹಾಗಾದ್ರೆ ಎಲ್ಲೋಗಿದೆ ಅದು? ಎಲ್ಲೋಗಿದೆ ಅದು? ಅದಕ್ಕೆ ಉತ್ತರ ಕೊಡಬೇಕಲ್ಲ DKಶಿ ಅವರು. ಖಾಲಿ ಡಬ್ಬ ಎಂಥದ್ದು? ಯಾವುದು ಖಾಲಿ ಡಬ್ಬ? ಎಲ್ಲ ತಲೆ ಬುಡ ಇಲ್ಲದೆ ಮಾತಾಡಬಾರ್ದು. ಯಾಕಂತ ಹೇಳಿದ್ರೆ ಅವ್ರದ್ದೇ ಸರ್ಕಾರ ಕೊಟ್ಟಂತ SIT, ಇವರಿಗೆ ಯಾರೋ ವ್ಯಾಪಾರದ ಜೊತೆ ಸೇರ್ಕೊಂಡು ಇವರು ವ್ಯಾಪಾರ ಮಾಡಿದ್ದಾರೆ ಅಂತೇಳಿ ಒಟ್ಟಾರೆ ಹೇಳಿಕೆ ಕೊಡುವುದಲ್ಲ, ಪಾರ್ಟಿಗೆ ಡ್ಯಾಮೇಜ್ ಮಾಡೋದಲ್ಲ ಇವರು. ಇವ್ರಿಗೆ ಗೊತ್ತಿದೆಯಾ ಏನಾಗ್ತಾ ಇದೆ ಇಲ್ಲಿ ಅಂತೇಳಿ? ಎಲ್ಲ ಕೂತ್ಕೊಂಡು ಖಾಲಿ ಡಬ್ಬ ಅಂತ ಹೇಳಲಿಕ್ಕೆ ಅಷ್ಟು ಸುಲಭದಲ್ಲಿ ಬರುವುದಿಲ್ಲ DKಶಿ ಅವರೇ. ಸ್ವಲ್ಪ ತಲೆ ದೊಡ್ಡದಿದೆ ನಿಮ್ಮದು, ಅದರೊಳಗಡೆ ಸೆಗಣಿ ಇದ್ರೆ ತೆಗ್ದಾಕಿ, ಒಳ್ಳೆಯ ಮಾತನ್ನು ಮಾಡಿ, ಒಳ್ಳೆಯ ಕೆಲಸವನ್ನು ಮಾಡಿ, ಆ ಅಣ್ಣಪ್ಪನ ಮಂಜುನಾಥನ ಸೇವೆಯನ್ನು ಮಾಡಿ. ಮುಂದಿನ ದಿನಗಳಲ್ಲಿ ನಿಮ್ಮ ಏನು ರಾಜಕೀಯದ ಈ ಜೀವನ ಪ್ರಜ್ವಲಿಸ್ತದೆ, ಇಲ್ಲ ಅಂತ ಹೇಳಿದ್ರೆ ಮುಗೀತದೆ. ಅಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು ನಿಮಗೆ.
ಎಸ್, ಅವರೇ ಸರ್ಕಾರದ ಭಾಗವಾಗಿದ್ದಾರೆ, DCM ಆಗಿದ್ದಾರೆ, SITಯನ್ನು ಕೂಡ ರಚನೆ ಮಾಡ್ತಾರೆ. ಇನ್ನು ಕೂಡ SIT ರಚನೆ ಮಧ್ಯದಲ್ಲಿದೆ. ಇದೆಲ್ಲವೂ ಕೂಡ ಒಂದು ಷಡ್ಯಂತ್ರ ಅಂತೇಳಿ ಅವರೇ ಕೂಡ ಹೇಳ್ತಾರೆ. ಸೊ ಇದು ನಾನು ಈ ಒಂದು ಸ್ಟೇಟ್ಮೆಂಟನ್ನು ನೋಡಿದಂಥ ಸಂದರ್ಭದಲ್ಲಿ
ನೋಡಿ, ಷಡ್ಯಂತ್ರ ಅಂತ ಹೇಳಿದರೆ ನನಗೆ ಗೊತ್ತಿರುವ ಹಾಗೆ ಅವರು ಆದಷ್ಟು ಬೇಗ BJPಗೆ ಧುಮುಕುವಂಥ ಒಂದು ಪ್ರಯತ್ನ ಇದೆ ಅಂತೇಳಿ. ಈಗ ಇಲ್ಲಿಗೆ ಬಂದವರಿಗೆ, ಇಲ್ಲಿ ಧರ್ಮಸ್ಥಳಕ್ಕೆ ಬಂದವರಿಗೆ ಮತ್ತು ಅವರಿಗೆ ಲಿಂಕ್ ಇದೆ ಅಂತೇಳಿ ಅನ್ನಿಸ್ತದೆ BJP ಅವ್ರಿಗೂ ಮತ್ತು ಅವರಿಗೆ. ಯಾಕಂತ ಹೇಳಿದ್ರೆ ಒಂದು ಕಡೆಯಿಂದ ಆವತ್ತು ಸೌಜನ್ಯಳ ಅತ್ಯಾಚಾರ ಕೊಲೆ ಆದಾಗ BJP ಅವರು ಇಡೀ ಪ್ರಕರಣವನ್ನು ನಾಶ ಮಾಡಿದವರು. ಪೊಲೀಸ್ ಇಲಾಖೆಯಿಂದ, ಅವರ ಸರ್ಕಾರಿ ಆರೋಗ್ಯ ಇಲಾಖೆಯಿಂದ, ಮತ್ತೆಲ್ಲ ರಾಜಕೀಯವಾಗಿ ಎಲ್ಲ ಇಲಾಖೆಗಳನ್ನು ಸೇರಿಸಿಕೊಂಡು ಇಡೀ ಸೌಜನ್ಯನ ಪ್ರಕರಣವನ್ನು ನಾಶ ಮಾಡಿದಂಥ ಪಾಪಿಗಳು ಇದೇ ಇವತ್ತು ಧರ್ಮದ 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 ಬೋಧನೆಗೋಸ್ಕರ ಬಂದಂಥ BJP ನಾಯಕರುಗಳಿದ್ದಾರೆ. ಇವರೇ ಮುಗಿಸಿರುವಂಥದ್ದು ಅವತ್ತು.
ಅದಕ್ಕೆ ನಾವೇನು ಹೇಳ್ಬೇಕಾಗ್ತದೆ? ನಾವೇನು ಹೇಳಲಿಕ್ಕೆ ಆಗೋದಿಲ್ಲ. ಇವರಿಗೆ ರಾಜ್ಯಕ್ಕೆ ಬರುವಾಗ ಅವ್ರಿಗೆ ಬೇಕಾಗಿ ಏನು ಬೇಕಾದ್ರೆ ಮಾಡ್ತಾರೆ. ನಾವು ಸನಾತನ ಹಿಂದೂ ಧರ್ಮದ ಪ್ರತಿಪಾದಕರಾಗಿಯೇ ಇವತ್ತು ಕೂಡ ಆವತ್ತಿಂದ ಇವತ್ತು ತನಕ ಹೋರಾಟವನ್ನು ಮಾಡ್ತಾನೆ ಇದ್ದೇವೆ. ಇವರು ರಾಜಕೀಯವಾಗಿ ಇವತ್ತು ನೋಡಿದ BJP ನಾಳೆ ಕಾಂಗ್ರೆಸ್ನಲ್ಲಿ ಇರ್ತಾನೆ, ನಾಳೆ ಕಾಂಗ್ರೆಸ್ನಲ್ಲಿ ಇದ್ದಾನೆ, ನಾಳ್ದು JDSನಲ್ಲಿ ಇರ್ತಾನೆ, ನಮ್ಮ ಅದಕ್ಕಿಂತ ಮತ್ತೆ ನೋಡಿದ್ರೆ ಕಮ್ಯುನಿಸ್ಟಲ್ಲಿ ಇರ್ತಾರೆ, ಎಲ್ಲೆಲ್ಲ ಇರ್ತಾರೆ ಇವರು. ನಮ್ದು ಹಾಗೆಲ್ಲ ಹಿಂದೂ ಧರ್ಮದ ಕೆಲಸ ನಿರಂತರವಾಗಿ ಧರ್ಮದ ಉತ್ಥಾನದ ಬಗ್ಗೆ ಕೆಲಸ ಮಾಡ್ತಿರ್ತೇವೆ ನಾವು. 1992ರಿಂದ ಇಲ್ಲಿ ತನಕ ಅದೇ ಧರ್ಮದ ಕೆಲಸ ಮಾಡ್ತೇವೆ, ಮುಂದೆಯೂ ಮಾಡ್ತೇವೆ ನಾವು. ಇವರಾಗೆ ಎಲ್ಲೆಲ್ಲಿ ಜಂಪ್ ಮಾಡಿಕೊಂಡು ಯಾರ್ಯಾರ ಮನೆಯಲ್ಲಿ ಹೋಗಿ ಕೂತ್ಕೊಳ್ಳೋದಿಲ್ಲ, ಯಾರ್ಯಾರ ಮನೆಯಲ್ಲಿ ಹೋಗಿ ಮಲಗುವುದಿಲ್ಲ, ನಾವು ಮಲಗುವುದಿಲ್ಲ. ನಮ್ದು ಒಂದೇ ಮನೆ, ಸನಾತನ ಹಿಂದೂ ಧರ್ಮದ ಮನೆ, ಅಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ಇನ್ನು ಭೀಮಾ ಅನ್ನುವಂಥ ಕ್ಯಾರೆಕ್ಟರ್ ಏನಿದೆ, ಈ Mahesh Shetty Timarodi, ಗಿರೀಶ್ ಶೆಟ್ಟನ ಮೆಟ್ಟನವರು, ಇವರೆಲ್ಲ ಏನಿದ್ದಾರೆ ಅವ್ರು ತಂದು ಬಿಟ್ಟಿರುವಂಥವ್ರು. ಸೊ ಇವರು ಹೇಳಿದಂತೆ ಎಲ್ಲವೂ ಇಲ್ಲಿ ನಡೀತಾ ಇದೆ. ಬೆಳಗ್ಗೆ ಡೇ ಟೈಮಲ್ಲಿ ಅಲ್ಲಿ ಏನೊಂದು ಜಾಗಕ್ಕೆ ಹೋಗ್ತಾರೆ, ಆ ಸ್ಪಾಟಿಗೆ ಹೋಗ್ತಾರೆ. ರಾತ್ರಿ ಇವ್ರ ಜೊತೆನೇ ಇದ್ಕೊಂಡು ಇವ್ರು ಏನೇನು ಮಾಡಬೇಕು, ಈ ಎಲ್ಲ ಷಡ್ಯಂತ್ರಗಳು ನಡೀತಿದೆ ಅನ್ನುವಂಥದ್ದು ಒಂದಷ್ಟು ಮುಖ್ಯವಾಗಿ ವಸಂತ್ ಗಿಳಿಯರ್ ಕೂಡ ಆರೋಪವನ್ನು ಮಾಡಿರುವಂಥದ್ದು.
ನೋಡಿ, ಅವನೊಬ್ಬ ಅವಿವೇಕಿ ಷಂಡ ಅವನು, ಅವನಿಗೆ ಉತ್ತರ ಕೊಡಬೇಕು ಅಂತ ಇಲ್ಲ. ಇನ್ನು ಮುಂದಕ್ಕೆ ತನಿಖೆಯಲ್ಲಿ ವಸಂತ ಗಿಲ್ಯಾರನ ಪಾತ್ರ ಏನು ಅಂತ ಗೊತ್ತಾಗ್ತದೆ. ಅವನ ಹೆಸರು ನಿಮ್ಮಂಥ ಮಾಧ್ಯಮಗಳಲ್ಲಿ ಬಂದರೆ ನಿಮ್ಮಂಥ ಮಾಧ್ಯಮಗಳಿಗೆ ಹಾಳದು. ಬಿಟ್ಟುಬಿಡಿ ಅವನನ್ನು, ಬಿಟ್ಟುಬಿಡಿ ಅವನನ್ನು.
ಆ ಹೇಳಿಕೆಗೆ ಪ್ರಾಮುಖ್ಯತೆ ಕೊಡಬೇಕಾಗಿ.
ಅಯ್ಯ, ಅವನು ಬೊಗಳ್ತಾ ಇರ್ತಾನೆ ನಾಯಿ ಬೊಗಳ್ದಾಗೆ, ಅದಕ್ಕೆ ಏಕೆ ಪ್ರಾಮುಖ್ಯತೆ ಕೊಡ್ತೀರಿ ನೀವು? ನಿಮ್ಮ ವ್ಯೂವರ್ಸನ್ನು ಕಮ್ಮಿ ಮಾಡ್ಕೊಳ್ತೀರಾ? ಅವನು ಅಂಥ ಪಾಪಿಷ್ಟ, ಅಂಥ ಪಾಪಿಷ್ಟ, ಅಂಥ ಪರಮ ನೀಚ ಅವನು. ಅವನಿಗೇನು ಗೊತ್ತಿದೆ ಧರ್ಮಸ್ಥಳದ ಬಗ್ಗೆ? ಎಲ್ಲಿ ಅಲ್ಲಿ ಕಟೀಲ್ಗೆ ಹೋಗಿದ್ದಾನೆ ಅವತ್ತು, ಅಲ್ಲಿ ಡೀಲ್ ಮಾಡ್ಲಿಕ್ಕೆ ಹೋಗಿದ್ದಾನೆ, ಅಲ್ಲಿ ಯಾರು ಏನು ಕೊಡ್ಲಿಲ್ಲ. ಅವರನ್ನು ಅಸುರನ್ನ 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 ಅಂತ ಹೇಳಿದಿಲ್ಲ, ಹೇಳ್ತಾ ಇದ್ದ. ಮೊನ್ನೆ ಮೊನ್ನೆ ಧರ್ಮ ಸಂರಕ್ಷಣೆ ಯಾತ್ರೆ ಆದಾಗ ಅಲ್ಲಿ ನಮ್ಮ ಎಲ್ಲಿ ಕದ್ರಿ ಮಂಜುನಾಥ ದೇವಸ್ಥಾನದ ಹತ್ರ ಅದೇ ಅಸ್ರಣ್ಣರ ಜೊತೆ ನಿಂತ್ಕೊಂಡು ಪೋಸ್ ಕೊಡ್ತಾ ಇದ್ದಾನೆ. ಇಂಥವರನ್ನು ನಂಬಿಕೊಂಡು ಧರ್ಮಸ್ಥಾಪನೆ ಆಗ್ತದ? ಡೀಲ್ ಮಾಡ್ತಾನೆ. ಈಗೊಂದು ಅವಕಾಶ, ಅತ್ಯಾಚಾರಿಗಳ ರಕ್ಷಣೆ ಮಾಡಲಿಕ್ಕೆ ಡೀಲ್ ಮಾಡ್ಕೊಳ್ತಾ ಇದ್ದಾನೆ. ಬೇಕಾದಷ್ಟು ದುಡ್ಡಿದೆ, ದುಡ್ಡು ಮಾಡ್ಕೊಳ್ತಾನೆ. ಇನ್ನು ಪೆಟ್ಟಿಗೆ ಕಟ್ಕೊಂಡು ಇನ್ನೊಂದು ಕಡೆ ಹೋಗಿ ಬಣ್ಣ ಹಾಕ್ಲಿಕ್ಕೆ ಶುರು ಮಾಡ್ತಾನೆ. ಅವನು ಏನಂತ ಹೇಳಿದ್ರೆ, ಒಂದು ರೀತಿಯಲ್ಲಿ ಈ ಬೀದಿ ನಾಟಕ ಅಂತ ಹೇಳ್ತಾರಲ್ಲ, ನೀನಾಸಂನವರು ಒಂದು ತಂಡದವರು ಒಂದು ಅಲ್ಲಲ್ಲಿ ಬೀದಿ ನಾಟಕ ಮಾಡ್ತಿದ್ರು ಹಿಂದೆ, ಯಾವುದು ನಾಟಕ ಇಲ್ಲದಾಗ. ಆ ಹೆಸರು ಇವತ್ತು ಕೂಡ ಇದೆ. ನಮ್ಮ ಮನೆಯಲ್ಲಿ ನಮ್ಮ ತಂದೆ ಅದರ ಮೆಂಬರ್ ಆಗಿದ್ರು ನೀನಾಸಂ ತಂಡದ್ದು. ಅದೇ ರೀತಿ ಒಂದೊಂದು ತಂಡ ಎಲ್ಲಿ ದುಡ್ಡು ಇರ್ತದೆ ಅಲ್ಲಿ ಹೋಗ್ತಾನೆ, ದುಡ್ಡು ಮಾಡ್ಲಿಕ್ಕೋಸ್ಕರ ಒಂದು ಏನೋ ಬೊಗಳೆ ಬಿಡೋದು, ಏನೋ ಒಂದು ಸೃಷ್ಟಿ ಮಾಡೋದು, ಸತ್ಯ ಶೋಧನೆ ಮಾಡೋದು, ಅಲ್ಲಿ ಅವರನ್ನು ಮುಗಿಸಿ ಹೋಗುದು. ಇವತ್ತು ಅಂಥವರಿಂದಲೇ ಇವತ್ತು ಆ ಧರ್ಮಸ್ಥಳಕ್ಕೆ ಚ್ಯುತಿ ಬರ್ತಾ ಇರುವಂಥದ್ದು.
ಇವತ್ತು BJPಯವರು ಎಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಭೇಟಿ ನೀಡಿದರು. ಧರ್ಮಸ್ಥಳ ಜೊತೆಗೆ ನಾವು ಇದ್ದೇವೆ ಅಂತೇಳಿ ದೇವಸ್ಥಾನಕ್ಕೆ ಅಪಪ್ರಚಾರ ಆಗ್ತಾ ಇದೆ ಅನ್ನುವಂಥದ್ದು. ಸೊ ನಿಮ್ಮನ್ನು ಕೂಡ ಉಲ್ಲೇಖ ಮಾಡಿದರು, ಒಂದಷ್ಟು ಜನ ಎಲ್ಲ ಸೇರಿಕೊಂಡು ದೇವಸ್ಥಾನವನ್ನು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಆ ರೀತಿ ಹಿಂದೆ ಯಾವುದೋ ಒಂದು ಸ್ಟೇಟ್ಮೆಂಟ್ ಕೂಡ ತೆಗೆದುಕೊಂಡ್ರು, ದೇವಸ್ಥಾನಕ್ಕೆ JCB ನುಗ್ಗಿಸ್ತೀನಿ ಅಂತ ಹೇಳಿದರು, ಹಾಗೆ ಹೀಗೆ ಬರಲಿ ಅನ್ನುವಂಥದ್ದು. ಸೊ ಆ ರೀತಿ ಅಪಪ್ರಚಾರ ಮಾಡುವಂಥ ಕೆಲಸ ಆಗ್ತಾ ಇದೆಯಾ?
ನೋಡಿ, ಆ ಪಾಪಿಗಳಿಗೆ ಸೌಜನ್ಯಳ ಅತ್ಯಾಚಾರದ ಪ್ರಕರಣದಲ್ಲಿ ಅದೇ BJP ಅವರು ಇರುವುದು. ಅಲ್ಲಿಯ ಮುಖ್ಯಮಂತ್ರಿಯನ್ನು ಹಿಡಿದು ನಮ್ಮ ಬೆಳ್ತಂಗಡಿ ತಾಲೂಕಿನ BJPಯ ಅಧ್ಯಕ್ಷನ ತನಕ ಸೌಜನ್ಯನ ಇಡೀ ಪ್ರಕರಣವನ್ನು ನಾಶ ಮಾಡಿದಂಥ ಪಾಪಿಗಳು. ಅವರಿಗೆ ಧರ್ಮಸ್ಥಳದಲ್ಲಿ ಬಂದು ಅಣ್ಣಪ್ಪನ ಶಾಪ ಇಟ್ಕೊಂಡು ಹೋಗ್ತಾರೆ ವಿನಃ ಅವರಿಗೆ ಅಣ್ಣಪ್ಪನ ಮತ್ತು ಮಂಜುನಾಥ ದೇವರ ಕೃಪೆ ಖಂಡಿತ ಇಲ್ಲ. ಸೌಜನ್ಯಳ ಆತ್ಮದ ಶಾಪ ಇದೆ ಅವರಿಗೆ. ಅವರೀಗ ಬಾಯಿಗೆ ಬಂದಾಗೆ ಬೊಗಳ್ತಾರೆ ನೋಡಿ. ಒಂದು ಸ್ವಲ್ಪ ಸಮಯ ಎಲೆಕ್ಷನ್ ಬರಲಿ, ನಾನು ಕಳೆದ ಎಲೆಕ್ಷನಲ್ಲಿ ಹೇಳಿದೆ ಸರ್ವನಾಶ ಆಗಿ ಹೋಗ್ತೀರಿ, ಸೌಜನ್ಯಗಳನ್ನು ಇದು ಲಗಡಿ ತೆಗೆದವರೇ ನೀವು ಅಂತೇಳಿ. ಎಲೆಕ್ಷನ್ಗೆ ವಿಧಾನಸೌಧ ಎಲೆಕ್ಷನ್ಗೆ 9 ತಿಂಗಳು ಮುಂಚೆನೇ ಹೇಳಿದ್ದೆ ನಾನೊಂದು ವಿಡಿಯೋದಲ್ಲಿ. ಇಲ್ಲ ಇದ್ದಾರೆ ನಮ್ಮದು TV5 ಅಲ್ಲಿ ಆದಿತ್ಯ ಇದ್ದವರು, ಅವರ ಇದರಲ್ಲಿ ಹೇಳಿದ್ದೆ ನಾನು. ನೆಕ್ಸ್ಟ್ 9ಅಲ್ಲಿ ಹೇಳಿದೆ ನಾನು, ಆವತ್ತು ಹೇಳಿದ್ದೇನೆ, ಸರ್ವನಾಶ ಹೋಗ್ತಾರೆ, ಎರಡೂ ಪಾರ್ಟಿಗಳು ಸರ್ವನಾಶ ಆಗ್ತದೆ ಅಂತೇಳಿ. ಅದು ಎರಡು ಪಾರ್ಟಿಗೆ ಗೊತ್ತಾಗಿದೆ. ಇವತ್ತು ಕಾಂಗ್ರೆಸ್ಸಿಗೆ ಗೊತ್ತಾಗಿದೆ ಅದು ಏನಾಗ್ತದೆ ಅಂತೇಳಿ. ಸೌಜನ್ಯನ ಶಕ್ತಿ SITಗೆ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು, ಒಳ್ಳೆ ಕೆಲಸ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಹೇಗೆ ಆಗ್ತದೆ ನೋಡಿ ಅದು.
ಗಿರೀಶ್ ಮಟ್ಟಣ್ಣವರಿಗೆ, Mahesh Shetty Timarodiಗೆ ಫಂಡ್ ಆಗ್ತಾ ಇದೆ, ಈ ಬಗ್ಗೆ NIA ತನಿಖೆ ಆಗಬೇಕು ಅನ್ನುವಂಥ ಆಗ್ರಹ ಕೇಳಿ ಬರ್ತಿದೆ BJP ಪಳೆ.
ಯಾರು BJP ಕಡೆಯಿಂದ ಈ ಅತ್ಯಾಚಾರ ಮಾಡಿ ಇವರೇ ಫಂಡ್ ಆಗ್ತಾ ಇರಬೇಕು, ಒಂದು ಸಲ ಮುಚ್ಚಿಸಿ ಅಂತೇಳಿ. ಅವ್ರ ಹತ್ರ ಕೇಳಿ ಯಾರ್ಯಾರ ಅಕೌಂಟಿಗೆ ಎಷ್ಟೆಷ್ಟು ಹಾಕಿಸಿದ್ದೇವೆ ಅಂತೇಳಿ. ಅವನ ಪಾಪಿ ಯಾರು ಹೇಳಿದಾನಲ್ಲ ಪರಮನೀಚ, ಅವನ ಬಾಯಿಂದಲೇ ಕೇಳಿ ಯಾವ ಅಕೌಂಟಿಗೆ ಎಷ್ಟೆಷ್ಟು ಹಾಕಿದ್ದಾರೆ ಅಂತೇಳಿ. ಒಂದು ವೇಳೆ ದುಡ್ಡು ಹಾಕಿ ಬಾಯಿ ಮುಚ್ಚಿಸ್ಬೇಕಾದ್ರೆ, ನಾವು ದುಡ್ಡು ಹಾಕ್ಬೇಕಾದ್ರೆ ಯಾವ ಕಾರಣಕ್ಕೆ ಹೋರಾಟವನ್ನು ನಿಲ್ಲಿಸಬೇಕು? ಅತ್ಯಾಚಾರಿ ಅನ್ನೋ ತನಿಖೆ ಮಾಡಿ ಅಂತ ಹೇಳ್ಬಾರ್ದು. ಅದಕ್ಕೋಸ್ಕರ ದುಡ್ಡು ಕೊಟ್ಟಿರ್ತಾರೆ. ಯಾವ BJP ಕೊಟ್ಟದಂತೆ? ಇವರಿಗೆ ಒಂದು ಎಲೆಕ್ಷನ್ ಬರುವಾಗ ಒಂದು ಮುಸಲ್ಮಾನನ್ನು ಕೊಲ್ಲುವುದು, ಒಬ್ಬ ಹಿಂದೂವನ್ನು ಕೊಲ್ಲುವುದು, ಓಟು ಮಾಡಿಕೊಳ್ಳುವುದು, ಅಲ್ಲಿ ಹೋಗಿ ಕೂತ್ಕೊಂಡು ಮುಸಲ್ಮಾನ MLA, ಮುಸಲ್ಮಾನ ಈ ಒಂದು BJP MLA ಒಟ್ಟಿಗೆ ಸೇರಿಕೊಂಡು ಮಜಾ ಮಾಡ್ತಾರೆ ಇವರು. ವ್ಯಾಪಾರಕ್ಕೆ ಒಟ್ಟಿಗೆ ಇವರಿಗೆ ಮುಸಲ್ಮಾನರ ಜೊತೆ ಆಗ್ತದೆ, ಆಗುದಿಲ್ವಾ? ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡ್ತಾ ಇಲ್ವ ವ್ಯಾಪಾರ ಮುಸಲ್ಮಾನನ ಜೊತೆಯಲ್ಲಿ? ಮೊನ್ನೆ ಚಕ್ರವರ್ತಿ ಸೂಲಿಬೆಲೆ ಒಂದು ಯಾರೋ ಟೊಪ್ಪಿ ಇಟ್ಟಂಥದ್ದು ಮುಸಲ್ಮಾನನೊಟ್ಟಿಗೆ ನಿಂತ್ಕೊಂಡಿಲ್ವಾ? ಮೊನ್ನೆ ಹೇಳ್ತಾನೆ ಈಗ ಧರ್ಮ ರಕ್ಷಣೆಗೋಸ್ಕರ ಎಲ್ಲ ಮುಸಲ್ಮಾನರು ಬನ್ನಿ, ಕ್ರೈಸ್ತರು ಬನ್ನಿ, ಹಿಂದೂಗಳು ಬನ್ನಿ. ಇಲ್ಲಿ ಸಮೀರ್ ಬಂದ ತಕ್ಷಣ ನಾವು ಭಯೋತ್ಪಾದಕರು.
ಇದೇ BJP ರಾಷ್ಟ್ರೀಯ ಪಕ್ಷ ಅಲ್ವಾ? ಅಬ್ದುಲ್ ಕಲಾಂ ಅವನನ್ನು ಇದ್ಯಾಕೆ ಮಾಡಿದ್ದು? ರಾಷ್ಟ್ರಪತಿ ಯಾಕೆ ಮಾಡಿದ್ದು? BJP ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದರು ಮುಕ್ತಾರ್ ಅಬ್ಬಾಸ್ ನಕ್ವಿ. ಯಾಕೆ? ಈಗ ಒಬ್ಬ ಸಮೀರ್ ಬಂದು ಒಂದು ವಿಡಿಯೋ ಬಿಟ್ಟ ತಕ್ಷಣ ಭಯೋತ್ಪಾದನೆ ಇವರಿಗೆ. ಪಾಪಿಗಳ್ರಿ ಇವರೆಲ್ಲ, ಯೋಗ್ಯತೆ ಇಲ್ಲ. ರಾಮನ, ಮಂಜುನಾಥನ, ಅಣ್ಣಪ್ಪನ ಹೆಸರು ಹೇಳಲಿಕ್ಕೆ ಯೋಗ್ಯತೆ ಇಲ್ಲ. ಅವರ ಬಾಯಲ್ಲಿ ಹುಳ ಬೀಳ್ತದೆ ನೋಡಿ, ರಕ್ತದಲ್ಲಿ ಕ್ಯಾನ್ಸರ್ ಹಿಡಿತದೆ. ಅವರು ಬಂದು ಮಾತಾಡಿದ್ದು ಧರ್ಮಸ್ಥಳದಲ್ಲಿ ಸರ್ವನಾಶ ಆಗಿ ಹೋದ್ರು. ಇಷ್ಟು ಹೇಳ್ತೇನೆ ನಾನು.
ಇನ್ನು ಕೆಲವೊಂದು ಬೆಳವಣಿಗೆಗಳು ನಿಮಗೆ ಗೊತ್ತಿದೆ. ಮೊನ್ನೆ ಒಂದು ಇಂಟರ್ವ್ಯೂ ಕೊಡಬೇಕಾದ್ರೆ ಆ ಒಂದು ಸಂದರ್ಭದಲ್ಲಿ ಭೀಮಾ ಅನ್ನುವಂಥ ವ್ಯಕ್ತಿ ಇಂಡಿಯಾ ಟುಡೇಗೆ ಕೊಡಬೇಕಾದ್ರೆ, ಸೊ ನೀವೆಲ್ಲ ಕೂಡ ಗಿರೀಶ್ ಮಟ್ಟಣ್ಣವರೆಲ್ಲ ಡೈರೆಕ್ಟ್ ಮಾಡ್ತಾ ಇದ್ರು ಅನ್ನುವಂಥದ್ದು. ಮತ್ತು ಸುಜಾತಾ ಭಟ್ ಏನಿದ್ದಾರೆ ನಿಮ್ಮ ಮನೇಲೇ ಕೂರಿಸ್ಕೊಂಡು ಅವರಿಗೆ ಸ್ಪಷ್ಟೀಕರಣ ಕೊಡ್ತಿದ್ದೀರಿ. ಇವೆಲ್ಲವೂ ಕೂಡ ಇವರೇ ಸೂತ್ರಧಾರಿಗಳು ಅನ್ನೋ ಒಂದು ರೀತಿಲಿ ಒಂದಷ್ಟು ಜನರು BJP ಇರ್ಬೋದು, ಎಲ್ಲರೂ ಕೂಡ ಹೇಳ್ತಿರುವಂಥದ್ದು. ಈ ಬಗ್ಗೆ ಹೇಳೋದಾದ್ರೆ
ನೀವೆಲ್ಲ ಅಂತ ಹೇಳಿದ್ರೆ ನಾನೆಲ್ಲಿದ್ದೆ?
ಸುಜಾತಾ ಭಟ್ ಅವರು ನಿಮ್ಮ ಮನೇಲೇ ಕೂತ್ಕೊಂಡು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ
ಅಲ್ಲ, ನಾನು ಹೇಳುದು ಅವರೇನು ಆರೋಪಿನ ಸುಜಾತ ಭಟ್? ಸರಿ, ಈಗ ಏನು ಅನಾಮಿಕ ಬಂದಿದೆ, ಆರೋಪಿನ ಅವನು?
ಅಲ್ಲ
ಯಾಕೆ ಏನು ಇನ್ನೂ ಸೌಜನ್ಯನ ಇದರಲ್ಲೇ 8 ಜನರನ್ನ ಹತ್ಯೆ ಮಾಡಿದ್ದಾರೆ ಇವರು, ಐ ವಿಟ್ನೆಸ್ಗಳನ್ನು.
ಅಂದ್ರೆ ನೀವು ಹೇಳ್ತೀರಿ ಅವ್ರು ನಮ್ಮ ಜೊತೆ ಇರಬಾರ್ದ ಅಂತ.
ಅಲ್ಲಲ್ಲ, ನಾನು ಸೌಜನ್ಯನ ಕೇಸಲ್ಲಿ 8 ಜನರನ್ನು ಹತ್ಯೆ ಮಾಡಿದ್ದಾರೆ ಎಲ್ಲ. ಇದು BJP ಮಾಡಿಸಿದ್ದಲ್ಲ. ಇದರಲ್ಲಿ ವೇದವಲ್ಲಿಯಲ್ಲಿ ಡಬಲ್ ಮರ್ಡ್ರಲ್ಲಿ, ಪದ್ಮಲತನಲ್ಲಿ ಇದೆಲ್ಲ ಸಾಕ್ಷಿಗಳು ನಾಶ ಆಗಿದ್ದು. ಹಾಗಾದ್ರೆ ಈ BJPನ ಟೀಮ್ನವರೇ ಅವ್ರ ಜೊತೆ ಇರುವುದು. ಹಾಗಾದ್ರೆ ಅವ್ರಿಗೆ ಹಾಗೆ ಯಾಕೆ ಮಲಗಿದ್ರೆ ಇವರು? ಈಗ ಯಾಕೆ ಅಂತ ಹೇಳಿದ್ರೆ ಅತ್ಯಾಚಾರಿಗಳು BJP ಮತ್ತು ಧರ್ಮಸ್ಥಳದಲ್ಲಿ ಇರುವವರು ಸೇರ್ಕೊಂಡೇ ಮಾಡಿದ್ದಾಗಾದ್ರೆ ಅತ್ಯಾಚಾರ. ನಾವು ಯಾರೊಟ್ಟಿಗಿದ್ದೇವೆ? ನಾವು ಅತ್ಯಾಚಾರಿಗಳ ಪರವಾಗಿಲ್ಲ, ಅತ್ಯಾಚಾರಿಗೆ ಒಟ್ಟಿಗೆ ಇರುವುದಲ್ಲ ನಾವು. ಸಾಕ್ಷಿಗಳ ಪರವಾಗಿದ್ರೆ ಏನದಕ್ಕೆ ಏನು ತೊಂದರೆ? ಸುಜಾತಮ್ಮನ ಅವರನ್ನು ನಾವು ನಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ಏನು ತೊಂದರೆ? ಏನು ಅವರ ಆರೋಪಿನ? ನೋಡಿ, ಮೊನ್ನೆ ಮೊನ್ನೆ ಅವರು ಅಲ್ಲಿ ಬೆಂಗಳೂರಲ್ಲಿ ಜ್ಯೂಸ್ ಮಾಡ್ತಾ ಇದ್ರು. ಅಲ್ಲಿ ಒಬ್ಬ ಬೈಕಲ್ಲಿ ಬಂದು ನೇರ ಹೊಡೆದಿದ್ದಾನೆ, ತಲೆಗೆ 12 ಟಾಕ ಬಿದ್ದಿದೆ. ಕೊಲೆಗೆ ಪ್ರಯತ್ನ ಮಾಡಲಿಲ್ವ ಇವರು? ಇದೇ ಪಾಪಿಗಳು, ಇದೇ ಅತ್ಯಾಚಾರಿಗಳು. ಯಾಕೆ ನಾವು ರಕ್ಷಣೆ ಮಾಡ್ಬೋದು ಬಾರ್ದು? ಅವರೇನು ಆರೋಪಿನ? ಯೋಗ್ಯತೆ ಇಲ್ಲದರು. ಮತ್ತೆ ಇಲ್ಲಿ BJP ಪಾಪಿಗಳು ಇವರು ಹೇಳ್ತಾರಲ್ಲ, ಸೌಜನ್ಯ ಅನ್ನುವಂಥ ಒಂದು ಸೌಜನ್ಯ ಬಿಡಿ, ಆ ಸುಜಾತಮ್ಮ ಅನ್ನೋರು ಅವ್ರಿಗೆ ವಯಸ್ಸೆಷ್ಟು ಗೊತ್ತಾ? ಇವರು ಅಷ್ಟು 17 ವರ್ಷದ ಹುಡುಗಿಯನ್ನು ಬಿಡ್ಲಿಲ್ಲ, ಅತ್ಯಾಚಾರ ಮಾಡಿ ಕೊಂದವರ ಪರವಾಗಿ ನಿಲ್ಲುವಂತ ಮೂರ್ಖರು ಇವರು. 60-65 ವರ್ಷದ ಈ ಸುಜಾತಮ್ಮನಿಗೆ ರಕ್ಷಣೆ ಕೊಟ್ರೆ ಏನ್ ಹೇಳ್ತಾರೆ? ಮನೆಯಲ್ಲಿ ಇಟ್ಟಿದ್ದಾರೆ. ಈ ಪಾಪಿಗಳು ಏನ್ ಹೇಳುದು ಎಲೆಕ್ಷನ್ ಬಂದಾಗ? ನಾವು ಮಾತೆಯರ ಪರ, ನಾವು ಭಾರತ್ ಮಾತೆ, ಜೈ ಶ್ರೀರಾಮ್, ಒಂದೇ ಮಾತರಂ. ಇವರು ಪಿಂಡ, ಇವ್ರದ್ದು ನಾಯಿಗಳಿದ್ದು ಇವ್ರದ್ದೆಲ್ಲ.
ಸುಮ್ಮನೆ ಮಾತಾಜಿ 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 ಅಂತ ಹೇಳಿ ಎಲ್ಲ ಮಾತಾಜಿಗಳನ್ನು ಹಾಳು ಮಾಡಿದಂಥ ಪಾಪಿಗಳಿವರು. ಯೋಗ್ಯತೆ ಇದೆ? 17 ವರ್ಷದ ಹುಡುಗಿಯನ್ನು ರೇಪ್ ಮಾಡಿ ಬಿಸಾಡಿದ್ದಕ್ಕೆ ಅತ್ಯಾಚಾರಿಗಳ ಪರವಾಗಿ ನಿಲ್ತಾರೆ. ಯಾರೋ ಒಂದು ನನ್ನ ಮಗಳು ಕಳ್ಕೊಂಡಿದ್ದಾಳೆ ಅಂತ ಹೇಳಿ ಸುಜಾತಮ್ಮ ಅವರಿಗೆ ರಕ್ಷಣೆ ಕೊಟ್ಟರೆ ಅವರು ಅವರ ಪರವಾಗಿದ್ದಾರೆ. ಅರೆ, ಏನು ತಪ್ಪು ಮಾಡಿದ್ದಾರೆ ಸ್ವಾಮಿ ಸುಜಾತಮ್ಮ? ಸೌಜನ್ಯ ಏನು ತಪ್ಪು ಮಾಡಿದ್ಲು? 6-6 ಇಂಚು ಮಣ್ಣು ತುಂಬಿಸಿದಾರಲ್ಲ, ಇದೇ ಬಿಜೆಪಿಯ ಲೀಡರ್ಸ್ಗಳ ಹೆಣ್ಮಕ್ಳಿಗೆಲ್ಲ ಅದು ತುಂಬಿಸಿದ್ರೆ ಧರ್ಮಸ್ಥಳದಲ್ಲಿ ಏನ್ ಮಾಡ್ತಿದ್ರು? ಏನ್ ಮಾಡ್ತಿದ್ರು ಪಾಪಿಗಳಿವರು? ಮೂರ್ಖರು ಇವರೆಲ್ಲ ಪಾಪಿಗಳು. ಧರ್ಮದ ಒಂದು ಇಂಚು ಇಲ್ಲ ಇವರಿಗೆ. ಇವರು ಇವತ್ತಲ್ಲಿ ಧರ್ಮಸ್ಥಳಕ್ಕೆ ಬಂದದ್ದು ಅಣ್ಣಪ್ಪನ ಮಂಜುನಾಥನ ಒಂದು ಶಾಪಕ್ಕೆ ಗುರಿಯಾಗಲಿಕ್ಕೆ ಬಂದದ್ದು. ನೋಡಿ, ಮುಂದಿನ ದಿನಗಳಲ್ಲಿ ಬಂದವರೇ ಹೇಳದಿದ್ರೆ ಹೀಗೆ ಕೇಳಿ ನನ್ನನ್ನು ಏನಂತ ಹೇಳಿ ನಾಟಕ ಅಂತ ತಿಳ್ಕೊಂಡಿದ್ದೀರಾ? ಇದು ಪಿಕ್ಚರ್ ಅಲ್ಲ, ಇದು ರಾಜಕೀಯ ಅಲ್ಲ ಮಂಗ ಮಾಡ್ಲಿಕ್ಕೆ, ರಾಜಕೀಯ ಅಲ್ಲ ಇದು ಮಂಗ ಮಾಡ್ಲಿಕ್ಕೆ. ಇದು ಫ್ಯಾಕ್ಟ್ ನಡೀತಾ ಇದೆ. ಇದು ಧರ್ಮದ ಅಧರ್ಮದ ಹೋರಾಟ. ಇಲ್ಲಿ ಗೆಲ್ಲುವುದು ಧರ್ಮವೇ, ಅಧರ್ಮ ನಾಶ ಆಗಿ ಹೋಗ್ತದೆ. ಅದರೊಟ್ಟಿಗೆ ನೀವುಗಳು ಪಾಪಿಗಳು ನಾಶ ಆಗ್ತೀರಿ.
ಅಂದರೆ ಜನರು ಪಾಠ ಕಲಿಸ್ತಾರೆ.
100ಕ್ಕೂ 100. ಒಂದು ಕಡೆಯಲ್ಲಿ ಬೀದಿ ಹೋರಾಟಗಳಲ್ಲಿ ನಮ್ದು ಎಷ್ಟೋ ಜನಾದೇಶವನ್ನು ನಾವು ಮಾಡಿಟ್ಟಿದ್ದೇವೆ. ಕೋಟ್ಯಾಂತರ ಜನರು ಈ ಅತ್ಯಾಚಾರಿಗಳ ವಿರೋಧ ನಿಂತಿದ್ದಾರೆ. ಕೋರ್ಟಿನೊಳಗಡೆ ಸಾವಿರಾರು ವಕೀಲರುಗಳು ನಿಂತಿದ್ದಾರೆ. ಇನ್ನೇನ್ ಬೇಕ್ರಿ ನಮ್ಗೆ? SIT ಒಳ್ಳೆ ತಂಡವನ್ನು ಸಿದ್ದರಾಮಯ್ಯನವರು ಮಾಡಿಕೊಟ್ಟಿದ್ದಾರೆ. ಇನ್ನೇನ್ ಬೇಕು? ತನಿಖೆ ಆಗ್ತದೆ, ಆರೋಪಿಗಳಿಗೆ ಶಿಕ್ಷೆ ಆಗ್ತದೆ. ಇಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ಕೊನೆಯದಾಗಿ ಸರ್, ಒಂದು ಅವರು ಒಂದು ಇದಕ್ಕೆ ಬಂದಿದ್ದಾರೆ ಕ್ಯಾಲ್ಕುಲೇಷನಿಗೆ. ಒಂದು ಕಡೆ ಸೌಜನ್ಯ ಪ್ರಕರಣ ಫ್ಲಾಪ್ ಆಯಿತು, ಈಗ ಏನೊಂದು ಭೀಮನ ಪ್ರಕರಣ ಇದೆ, ಅದು ಫ್ಲಾಪ್ ಆಗ್ತಿದೆ. ಇನ್ನೊಂದು ಹೊಸ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಬರ್ತಾರೆ, ಕಾಯ್ತಾ ಇರಿ ಅನ್ನುವಂಥ ಮಾತುಕತೆಗಳು ಕೂಡ ಆಗ್ತಾ ಇರುವಂಥದ್ದು.
ನೋಡಿ, ಮೂರ್ಖರಿಗೆ ಉತ್ತರ ಕೊಡ್ಬೇಕಾ ನಾವು?
ಅಂದರೆ ಈ ಎರಡು ಹೋರಾಟ ಮುಗೀತಾ ಅಂತ ನಾನು ಕೇಳ್ತಿರೋದು ಸರ್, ಅವ್ರು ಹೇಳೋ ಪ್ರಕಾರ.
ಏನು ಫ್ಲಾಪ್ ಆಗೋದು? ಏನು ಫ್ಲಾಪ್ ಆಗೋದು? ಯಾರು ಆ ಪಾಪಿ ನಮ್ಮ ಹತ್ರ ಬಂದು ಕೇಳಿ ಎಲ್ಲ ಕೂತ್ಕೊಂಡು ನಾಯಿಯಾಗಿ ಬೊಗಳುದಲ್ಲ. ನಾಯಿಗಳಿಗೆ ಉತ್ತರ ಕೊಡ್ಲಿಕ್ಕೆ ಯಾರಿವರು? ಯಾರಿವರು? ಇಲ್ಲಿ ತನಕ 13 ವರ್ಷದಲ್ಲಿ ಕೇಸಿನ ಮೇಲೆ ಕೇಸಿನ ಮೇಲೆ ಕೇಸಿನ ಮೇಲೆ ಕೇಸ್ ಮಾಡಿದ್ರು. ಏನಾಯ್ತು? ಎಲ್ಲಾದ್ರೂ ಸೌಜನ್ಯ ಹೋರಾಟ ಮೊಟಕಾಯ್ತಾ? ಬೆಳೀತಾನೆ ಬಂತದು. ಇವತ್ತು SIT ಬಂದಿದೆ. ತಾಳ್ಮೆಯಿಂದ ಆ ತನಿಖೆಯನ್ನು ನೋಡ್ತಾ ಇದ್ದೇವೆ. ನಮಗೆ ಅನಿಸ್ತಾ ಇದೆ ತನಿಖೆಯಿಂದ ತುಂಬ ಅತ್ಯಾಚಾರಿಗಳನ್ನು ಕೊನೆಯ ಅಂತ್ಯ ಕಾಣುವಂಥ ಕಾಲ ಸನ್ನಿಹಿತವಾಗಿದೆ. ಧರ್ಮಸ್ಥಾಪನೆ ಆಗ್ತದೆ, ಇದು ಸತ್ಯಯುಗ ಇದು ಅನ್ನುವಂಥದ್ದು ನನಗೆ ಖಂಡಿತ ಗೊತ್ತಿದೆ.